ಹಬ್ಬದ ದಿನಗಳಲ್ಲಿ ಏನೇ ಸ್ವೀಟ್ ಮಾಡಿದ್ರೂ ಜೊತೆಗೊಂದು ಪಾಯಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅದು ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಹಾಗೂ ಬೆಲ್ಲ ಸೇರಿಸಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಬನ್ನಿ ಇವತ್ತೊಂದು ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಬೆಲ್ಲನ ಬಳಸ್ಕೊಂಡು ಒಂದೊಳ್ಳೆ ರೆಸಿಪಿ, ಸ್ವೀಟ್ ರೆಸಿಪಿನ ಮಾಡೋಣ. ಫಸ್ಟು ನಾನಿಲ್ಲಿ ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ಅರ್ಧ ಗ್ಲಾಸು ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ಅಂಗಡಿಗಳಲ್ಲಿ ಗೋಧಿ ನುಚ್ಚು ಅಂತ ಕೇಳಿದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ನೋಡಿ, ಈ ಥರ ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ದಪ್ಪ, ಇದಕ್ಕಿಂತ ಸ್ವಲ್ಪ ಸಣ್ಣನೂ ಸಹ ಬರುತ್ತೆ. ನಾನು ಮೀಡಿಯಮ್ ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಬ್ರೋಕನ್ ವೀಟ್ ಅಂತ ಸಿಗುತ್ತೆ. ಇದರಲ್ಲಿ ಪಾಯಸ ತುಂಬ ರುಚಿಯಾಗುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಜೊತೆಗೆ ಸ್ವಲ್ಪ ಅದೇ ಗ್ಲಾಸಲ್ಲಿ ನಾನು ಅರ್ಧ ಗ್ಲಾಸು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸು ಗೋಧಿ ನುಚ್ಚು ಹಾಗೆ ಅರ್ಧ ಗ್ಲಾಸು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಸೇರಿಸಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಗೋಧಿ ನುಚ್ಚನ್ನು ಮತ್ತು ಹೆಸರು ಬೇಳೆನ ಹಾಗೆ ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಒಂಥರ ಲೋಳೆ ಲೋಳೆ ಅಂಶ ಬಿಟ್ಕೊಳ್ಳುತ್ತೆ. ಆದ್ದರಿಂದ ನಾವು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಹುರ್ಕೊಳ್ಳೋದ್ರಿಂದ ಪಾಯಸ ರುಚಿಯಾಗೂ ಆಗುತ್ತೆ, ಬೇಗ ಸಹ ಗೋಧಿ ನುಚ್ಚು ಬೇಯುತ್ತೆ. ಹುರಿದಿದ್ದಾಗಿದೆ, ಅದನ್ನು ನಾನು ಒಂದು ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಕುಕ್ಕರ್ಗೆ ಸೇರಿಸ್ಕೊಂಡು ಅದು ಮುಳುಗೋವಷ್ಟು ನೀರನ್ನು ಹಾಕೋಬೇಕು. ಅದಕ್ಕೂ ಮುಂಚೆ ಹೆಸರು ಬೇಳೆ ಮತ್ತು ಗೋಧಿ ನುಚ್ಚನ್ನು ಹುರಿದಿದ್ದಾದಮೇಲೆ ಚೆನ್ನಾಗಿ ಒಂದು 2-3 ಸಲ ನೀರಿನಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನೀರು ಜಾಸ್ತಿನೇ ತಗೊಳುತ್ತೆ. ಎರಡು ಹೆಸರುಬೇಳೆ ಗೋಧಿ ನುಚ್ಚು ಸೇರಿ ಎರಡು ಸೇರಿ 1 ಗ್ಲಾಸ್ ಆಗಿದೆ. 1 ಗ್ಲಾಸ್ಗೆ ಒಂದು 3 ಗ್ಲಾಸ್ ನೀರು ಸೇರಿಸಿ ಚೆನ್ನಾಗಿ ಕೂಗಿಸ್ಕೊಂಡಿದ್ದೀನಿ. ಇದೆರಡು ಸಹ ಬೆಂದಿದ್ದಾಗಿದೆ. ಈಗ ನಾನು ಇಷ್ಟು ಬೆಲ್ಲನ ತಗೊಂಡು ಸ್ವಲ್ಪ ನೀರಲ್ಲಿ ಕರಗಿಸ್ಕೊಳ್ತಾ ಇದ್ದೀನಿ. ಅದು ನೀರಲ್ಲಿ ಕರಗೋ ಅಷ್ಟೊತ್ತಿಗೆ ನಾವು ಮಿಕ್ಸಿ ಜಾರಲ್ಲಿ ಪಾಯಸಕ್ಕೆ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಗಸಗಸೆನ ತಗೊಂಡು ಸ್ವಲ್ಪ ನೀರು ಸೇರಿಸಿ ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಸೇರಿಸಿ ಕೊಬ್ಬರಿ ಮತ್ತು ಗಸಗಸೆನ ರುಬ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಇದು ಹೆಸರುಬೇಳೆ ಮತ್ತು ಗೋಧಿ ನುಚ್ಚು ಚೆನ್ನಾಗಿ ಬೆಂದಿದೆ. ನಾನು 2 ಗ್ಲಾಸ್ ನೀರು ಸೇರಿಸಿದೆ, ಸ್ವಲ್ಪ ನೀರು ಕಮ್ಮಿ ಆಗಿತ್ತು. ನೀವು ಒಂದು 3ರಿಂದ 4 ಗ್ಲಾಸ್ ಧಾರಾಳವಾಗಿ ಸೇರಿಸಿ ಕೂಗಿಸ್ಕೊಳ್ಳಿ. ಅದಕ್ಕೆ ನಾನು ಬೆಂದಿರೋಂತಹ ಹೆಸರುಬೇಳೆ ಮತ್ತು ಗೋಧಿ ನುಚ್ಚಿಗೆ ಪಾಕ ಅಂದರೆ ಹಾಗೆ ನಾನು ಬೆಲ್ಲನ ನೀರಲ್ಲಿ ಕರಗಿಸ್ಕೊಂಡಿದ್ದೀನಿ. ಅದನ್ನು ಸಹ ಹೆಸರುಬೇಳೆ ಗೋಧಿ ನುಚ್ಚಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ಮತ್ತು ಗಸಗಸೆನ ರುಬ್ಕೊಂಡಿದ್ದೆ, ಅದನ್ನು ಸಹ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಈ 3 ಪದಾರ್ಥಗಳನ್ನು ಸೇರಿಸಿ ಒಂದು ಕುದಿ ಕುದಿಸ್ಕೊಳ್ಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೋಧಿ ನುಚ್ಚಿಗೆ ಹೆಸರು ಬೇಳೆಗೆ ಸ್ವಲ್ಪ ನೀರು ಜಾಸ್ತಿ ಸೇರುತ್ತೆ, ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಒಂದು ಗ್ಲಾಸ್ಗೆ 3 ಗ್ಲಾಸ್ ಅಳತೆಯಲ್ಲಿ ತೊಗೊಳ್ಳಿ. 1:3 ಅಳತೆಯಲ್ಲಿ ತೊಗೊಂಡು ಕೂಗಿಸ್ಕೊಳ್ಳಿ. ಇದು ತುಂಬ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ ಈ ಪಾಯಸನ. ಗಟ್ಟಿಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಕುದಿಯೋಕೆ ಹಂತಕ್ಕೆ ಬಂದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹುರಿದು ಹಾಕ್ಕೊಳ್ಳಿ. ಇದು ತುಂಬ ಸಮಯ ಏನು ತಗೊಳ್ಳಲ್ಲ, ಬೇಗ ಆಗಿಬಿಡುತ್ತೆ. ಡ್ರೈ ಫ್ರೂಟ್ಸ್ ಹುರಿದು ಹಾಕಿದ ಮೇಲೆ ಹಾಗೆ ಒಂದು ಕುದಿ ಕುದಿಸಿದ್ರೆ ಸಾಕು, ಹೆಸರುಬೇಳೆ ಮತ್ತು ಗೋಧಿ ನುಚ್ಚಿನ ಪಾಯಸ ರೆಡಿಯಾಗಿದೆ. ನೋಡಿ, ಈಗ ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ನೀವು ಇನ್ನೂ ತೆಳು ಬೇಕಾದರೆ ಮಾಡ್ಕೋಬೋದು. ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳುವಾಗುತ್ತೆ. ನಾನೊಂದು ಮೀಡಿಯಮಾಗೆ ಅಂದರೆ ಸ್ವಲ್ಪ ತಿಕ್ಕಾಗೇ ಪಾಯಸನ ರೆಡಿ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಇದರಲ್ಲಿ ಗೋಧಿ ನುಚ್ಚು, ಹೆಸರುಬೇಳೆ, ಗಸಗಸೆ, ಕೊಬ್ಬರಿ ಹಾಗೆ ಬೆಲ್ಲ ಇರೋದು ಎಲ್ಲ ಆರೋಗ್ಯಕರವಾದಂತಹ ಪದಾರ್ಥಗಳೇ ಇರೋದ್ರಿಂದ ಮಕ್ಕಳಿಗೆ ಹಾಗೂ ಎಲ್ರಿಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸಲ ಮನೇಲಿ ಈ ಪಾಯಸನ ಟ್ರೈ ಮಾಡಿ ನೋಡಿ, ರುಚಿಯಂತೂ ತುಂಬ ಅದ್ಭುತವಾಗಿರುತ್ತೆ. ಯಾವಾಗ್ಲೂ ಶಾವಿಗೆ ಪಾಯಸ ತಿಂದು ತಿಂದು ಬೇಜಾರಾಗಿರುತ್ತೆ. ಒಂದು ಸಲ ಈ ಥರ ಸ್ವಲ್ಪ ಬೆಲ್ಲನ ಸಿಹಿನ ಮುಂದೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ಪಾಯಸ. ಹಾಗೆ ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ನೀವು ಇಷ್ಟು ತೆಳುಗೆ ಬೇಕಾದರೂ ಮಾಡ್ಕೋಬೋದು, ಹಾಗೆ ಇನ್ನೂ ಸ್ವಲ್ಪ ತೆಳುಗೆ ಬೇಕಾದರೂ ಮಾಡ್ಕೋಬೋದು. ನಾನೊಂದು ಮೀಡಿಯಮ್ಮಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ರುಚಿಯಂತೂ ತುಂಬ ಅದ್ಭುತವಾಗಿತ್ತು. ತಿಳಿಸಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ಗೂ ಬರುತ್ತೆ ನಿಮಗೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.